Hi friends, welcome to my channel Manasvi prapancha. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನಗಂತೂ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ನನ್ನ ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ಮೇಲಂತೂ ಫುಲ್ಲು ಅರ್ಧಕ್ಕರ್ಧ ಕಟ್ ಮಾಡಿಸ್ಬಿಟ್ಟೆ. ನನ್ನಂತೂ ತುಂಬಾ ಲೆಂತಿ ಹೇರು. ಈ ಕಟ್ ಮಾಡಿಸಿದ್ಮೇಲೆ ಎಷ್ಟು ಆಯಿಲ್ ಹಾಕಿದ್ರೂ ಬೆಳೀತಾನೇ ಇಲ್ಲ. ನಾನು ಈ ಆದಿವಾಸಿ ಹರ್ಬಲ್ hair oil ಬಗ್ಗೆ ತುಂಬಾ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ. ಓಕೆ, ನಾನು ಬೈ ಮಾಡೋಣ ಅಂದ್ಬಿಟ್ಟು ಈ ಹುಣಸೂರು ಹತ್ರ ಇರೋ ಪಕ್ಷಿರಾಜಪುರಕ್ಕೆ ವಿಸಿಟ್ ಮಾಡಿದೆ. ಪಕ್ಷಿರಾಜಪುರದಲ್ಲಿ ನಾನು ವಿಸಿಟ್ ಮಾಡಿದ್ದು ಆದಿವಾಸಿ ಸೌಂದರ್ಯ ಹರ್ಬಲ್ ಹೇರ್ ಆಯಿಲ್ನ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ, ಇವರು 108 ಥರ ನೈಸರ್ಗಿಕವಾಗಿ ಸಿಗುವ ಗಿಡಮೂಲಿಕೆಗಳನ್ನ ಹಾಕಿ ಅಲ್ಲೇ ಆಯಿಲ್ನ ಪ್ರಿಪೇರ್ ಮಾಡ್ತಾರೆ. ನೀವೇನಾದರೂ ಈ ಥರ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ತೊಗೊಬೇಕು ಅಂದರೆ ಹುಣಸೂರಲ್ಲಿ ಎಲ್ಲೇ ಸಿಕ್ಕಿದ್ರೂ ಬೈ ಮಾಡಿ, ಯಾಕಂದರೆ ಅದು ಒರ್ಜಿನಲ್ ಪ್ರಾಡಕ್ಟ್ ಆಗಿರುತ್ತೆ. ಇನ್ ಕೇಸ್ ಆನ್ಲೈನಲ್ಲಿ ಬೈ ಒನ್ ಗೆಟ್ ಒನ್ ಅಂತೆಲ್ಲ ಆಫರ್ ಹಾಕಿ ತುಂಬಾ ಫೇಕ್ ಪ್ರಾಡಕ್ಟ್ನ ಕೊಡ್ತಾ ಇದ್ದಾರಂತೆ. ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಂತೂ ಇದನ್ನು ಬೈ ಮಾಡಬೇಡಿ. ನೀವು ಇನ್ ಕೇಸ್ ಆಯಿಲ್ ಬೇಕಂದರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಮಾತಾಡಿಕೊಂಡು ನೀವು ಅಡ್ರೆಸ್ ಕೊಟ್ಟು ಹೋಮ್ ಡೆಲಿವರಿನೂ ಕೂಡ ಮಾಡಿಸ್ಕೊಬೋದು. ಅವರು ಫ್ರೀ ಹೋಮ್ ಡೆಲಿವರಿನೂ ಕೂಡ ಮಾಡಿಕೊಡ್ತಾರೆ ಮನೆಗೆ. ಜೊತೆಗೆ ತುಂಬಾ ರಿಸಲ್ಟ್ ಇದೆ ಅಂತಲೇ ಹೇಳ್ಬೋದು ಇದರಿಂದ. ನಾನು ಇಲ್ಲಿದ್ದೀರಲ್ಲ ಈ ಲೇಡಿ ಹೇರ್ ನೋಡಿಬಿಟ್ಟು ವಿಗ್ ಹಾಕ್ಕೊಂಡಿದ್ದಾರೆ ಅಂತ ಅಂದ್ಕೊಂಡೆ. ಸೀರಿಯಸ್ಲಿ ಹೇಳ್ತೀನಿ, ಅದು ನ್ಯಾಚುರಲ್ ಅವ್ರದ್ದೇ ಹೇರು, ಯಾವುದೇ ರೀತಿ ವಿಗ್ ಅಲ್ಲ. ನನಗೆ ಅವ್ರ ಹೇರ್ನ ನೋಡಿ ತುಂಬಾ ಖುಷಿ ಆಯಿತು. ನನ್ನ ಮಗಳಂತೂ ಅಮ್ಮ ನನಗೆ ಇಷ್ಟುದ್ದ ಕೂದಲು ಬೇಕು ಅಮ್ಮ ಅಂತ ಅವ್ರ ಕೂದಲು ನೋಡಿಕೊಂಡೆ ಆಟ ಆಡ್ತಿದ್ಲು. ಜೊತೆಗೆ ಅವ್ರ ಹತ್ರ ಮಸಾಜ್ ಆಯಿಲು ಸಿಗುತ್ತೆ. ಅಂದರೆ ತುಂಬಾ ಹಳೆ ನೋವಾಗಿದ್ದರೆ, ಬಾಡಿ ಪೇಯ್ನ್ ಇದ್ದರೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಮಸಾಜ್ ಮಾಡಿ ಬಿಸಿನೀರು ಹಾಕಿದ್ರೆ ಎಂಥ ಹಳೆ ನೋವಿದ್ರೂ ಹೋಗುತ್ತಂತೆ. ಜೊತೆಗೆ ಮತ್ತು ಹೆಡ್ಡೇಕ್ಗೆ, ತಲೆನೋವಿಗೆಲ್ಲ, ತುಂಬ ಶೀತಕ್ಕೆ ಹಾಕೋ ಎಣ್ಣೆ ಎಲ್ಲ ಇದೆ, ತಲೆನೋವು ಕಮ್ಮಿ ಆಗಲಿಕ್ಕೆ. ನಾನು ಇಲ್ಲೋಗಿ 3ರಿಂದ 4 ಬಾಟ್ಲು ಎಣ್ಣೆನ ತೊಗೊಂಬಂದೆ. ಈ ಆಯಿಲ್ನ ಮಕ್ಕಳಿಂದ ಹಿಡಿದು ಏಜ್ ಆದವ್ರವರೆಗೂ ಯೂಸ್ ಮಾಡ್ಬೋದು. ಆದರೆ ತುಂಬಾ ಹೇರ್ ಫಾಲ್ ಆಗಿ ಫುಲ್ಲು ಬುಂಡೆ ಥರ ಕಾಣಿಸ್ತಿದೆ ಅಂತ ಅಂದರೆ ನೀವು ಫುಲ್ಲು ಹೇರ್ನ ಬುಂಡೆ ಮಾಡಿಸ್ಬಿಟ್ಟು ಈರುಳ್ಳಿಯಲ್ಲಿ ಉಜ್ಜಿ ಈ ಆಯಿಲ್ನ ಒನ್ ಡೇ ಬಿಟ್ಟು ಒನ್ ಡೇ ಹಚ್ಚೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ರಿಸಲ್ಟು ವಿತಿನ್ 3-4 ಮಂತ್ಸಲ್ಲೇ ರಿಸಲ್ಟ್ ಸಿಗುತ್ತಂತೆ.
ಹೆಣ್ಮಕ್ಳು ಒಂದು 3ರಿಂದ 4 ಇಲ್ಲ 5-6 ತಿಂಗಳು ಯೂಸ್ ಮಾಡ್ಬೋದು. ಅದು ಯೂಸ್ ಮಾಡಾದಮೇಲೆ ಕಂಪಲ್ಸರಿ ಯೂಸ್ ಮಾಡಬೇಕು ಅಂತ ಏನಿಲ್ವಂತೆ. ನಾರ್ಮಲಾಗಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಹಾಕ್ಕೊಂಡ್ರೆ ಸಾಕು. ಜೊತೆಗೆ ತುಂಬಾ ಡ್ಯಾಂಡ್ರಫ್ ಇದ್ದರೆ ಒಂದಿನ ಬಿಟ್ಟು ಒಂದಿನ ಬರೀ ರೂಟ್ಗೆ ಅಪ್ಲೈ ಮಾಡೋದ್ರಿಂದ ರಿಮೂವ್ ಆಗುತ್ತೆ.
ಮತ್ತೆ ನಮ್ದು ಅಂದ್ರೆ ಇದು ಬ್ಯಾನರ್ ಮೇಲೆ ನಂಬರ್ ಇರುತ್ತಲ್ಲ, ಇದು ಒರಿಜಿನಲ್ ನಂಬರ್ ಇರುತ್ತೆ, ಸರಿನಾ? ಬೇರೆ ಇದು ಅದರಲ್ಲಿ ಕೆಳಗಡೆ ಟ್ಯಾಗ್ ಲೈನ್ ಹಾಕ್ತಾರೆ, "Order now, shop now, buy now", offer ಕೊಡ್ತಾರೆ, buy one get one free 490, ಅದೆಲ್ಲ ಫೇಕು. ಆ ರೀತಿದು ಆರ್ಡರ್ ಮಾಡಬಾರ್ದು, ಕ್ಲಿಕ್ ಮಾಡಿ ಬುಕ್ ಮಾಡಬಾರ್ದು. ನಂಬರ್ ಇರುತ್ತಲ್ಲ, ಡೈರೆಕ್ಟ್ ಫೋನ್ ಮಾಡಬೇಕು, ನಮ್ಮ ಜೊತೆ ಮಾತಾಡಬೇಕು, ಕನ್ಫರ್ಮ್ ಮಾಡಿ ಅಡ್ರೆಸ್ ಕಳಿಸಿ ತರಿಸ್ಬೇಕು. ನೋಡ್ದೇನೆ ಎಲ್ಲ ಏನು ಇದು ಆರ್ಡರ್ ಮಾಡಿ ತರಿಸ್ಕೋಬಾರ್ದು.
ನೋಡಿದ್ರಲ್ಲ, ಮತ್ತೆ ತಡ ಮಾಡ್ತೀರಾ? ಈ ಆದಿವಾಸಿ ಸೌಂದರ್ಯ ಹರ್ಬಲ್ ಹೇರ್ ಆಯಿಲ್ನ ವಿಸಿಟ್ ಮಾಡಿ, ಇಲ್ಲ ಅಂದರೆ ಬುಕ್ ಮಾಡಿ ಮನೆಗೆ ತರಿಸ್ಕೊಳ್ಳಿ.